ವಕ್ರತುಂಡ ಮಹಾಕಾಯ.
ಲಾಸ್ಟ್ ಆರಾಧನೆಯಲ್ಲಿ ಇದು ಮಾಡಿದ್ರಿ ಗುರುಗಳೇ, ಒಂದು ಶುಭವಾಗಲಿ ಅಂತೇಳಿ ಮತ್ತು ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳ ಬಗ್ಗೆ ಮಾಡ್ತಾ ಇದ್ದೀವಿ. ಮತ್ತು ಆರಾಧನೆ ಬಗ್ಗೆ ಒಂದೆರಡು ಮಾತು ಹೇಳಿ ಗುರುಗಳೇ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಸಮೃದ್ಧಿ ಕ್ರಿಯೇಷನ್ ಅನ್ನುವಂತಹ ಸಾಮಾಜಿಕ ಜಾಲತಾಣಗಳ ಮೂಲಕವಾಗಿ ಅನೇಕ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಅವರು ಪ್ರಸರಿಸ್ತಾ ಬಂದಿದ್ದಾರೆ. ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಸದೃಶರಾದ ರಾಘವೇಂದ್ರ ಸ್ವಾಮಿಗಳವರ 351ನೇ ವರ್ಷದ ಆರಾಧನಾ ಮಹೋತ್ಸವವು ಇದೇ ಶ್ರಾವಣ ಮಾಸದಲ್ಲಿ ಬರಲಿದೆ. ಅದರ ಅಂಗವಾಗಿಯೂ ಕೂಡ ರಾಘವೇಂದ್ರ ಸ್ವಾಮಿಗಳ ಬಗ್ಗೆ ಸಾಕಷ್ಟು ಪ್ರಸಾರಗಳನ್ನು ಇವರು ಮಾಡಿದ್ದಾರೆ. ಮಾಧ್ಯಮಗಳ ಮೂಲಕವಾಗಿ ಇದನ್ನು ವೀಕ್ಷಿಸಿ ರಾಘವೇಂದ್ರ ಸ್ವಾಮಿಗಳವರ ಅನುಗ್ರಹಕ್ಕೆ ಪಾತ್ರರಾಗಿ ಎಲ್ಲರೂ ಶುಭವನ್ನು ಹೊಂದಬೇಕು ಅಂತ ಆಶೀರ್ವಾದ.